ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದ್ದಕ್ಕಿದ್ದಂತೆ ರಾಜ್ಯ ಕಾಂಗ್ರೆಸ್ನಲ್ಲಿ ದಿಢೀರ್ ಬೆಳವಣಿಗೆ ಏನಿದು? ಹಾಗಾದ್ರೆ BL Santosh ಅವ್ರ ಜೊತೆ dkshivakumar ಅವರ ಲಿಂಕ್. BL Santosh ಅವರು ಏನೋ ಒಂದು ಪ್ಲಾನ್ ಹಾಕ್ಕೊಂಡು ಭರ್ಜರಿ ತಯಾರಿಯನ್ನು ಶುರು ಮಾಡಿದ್ದಾರೆ ಕರ್ನಾಟಕದಲ್ಲಿ. ಇದ್ದಕ್ಕಿದ್ದಂತೆ ಈ ವಿಚಾರ ಬಂದಿದ್ದು ಯಾಕೆ? ನಿಜಕ್ಕೂ ಮೊನ್ನೆ ಎಲ್ಲ ಒಂದಿಷ್ಟು ಸ್ಟೇಟ್ಮೆಂಟ್ಗಳು ಗಮನ ಸೆಳೆದ್ವಲ್ಲ, RSS ಗೀತೆಯಿಂದ ಹಿಡಿದು dkshivakumar ಅವರು ಹಾಡಿದಂಥ ಗೀತೆ, ಅವ್ರು ಆಡಿದಂಥ ಮಾತು ಎಲ್ಲ ಗಮನ ಸೆಳೀತಲ್ಲ, ಅದರ ಬೆನ್ನಲ್ಲೇ ಈಗ ಚರ್ಚೆಗೆ ಬಂದಿದೆ. ವೆರಿ ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಂಡೆ ಕರಗ ಹೋಗಿದೆಯಾ ಅನ್ನೋದೊಂದು ಅಚ್ಚರಿಯ ಚರ್ಚೆ ಈಗ ಶುರುವಾಗಿದೆ. ಕಾಂಗ್ರೆಸ್ನಲ್ಲಿ ಬಂಡೆ ಉರುಳಿ ಹೊರಗೆ ಬರ್ತಿದೆಯಾ ಅಥವಾ ಕರಗಿದೆಯಾ ಅನ್ನುವ ಪ್ರಶ್ನೆಯನ್ನ ರಾಜಕಾರಣಿಗಳು ಕೇಳ್ತಿದ್ದಾರೆ. ಬಿಜೆಪಿಯವರ ಟೋನ್ ಏನು ಅನ್ನೋದನ್ನು ಗಮನಿಸ್ತಾ ಇದ್ದೀರಾ. ಮತ್ತು ಕಾಂಗ್ರೆಸ್ನಲ್ಲೊಂದು ದಿಢೀರ್ ಬೆಳವಣಿಗೆ ಆಗ್ತಿದೆ. ಕಾಂಗ್ರೆಸ್ನ ನಾಯಕರೆಲ್ಲ ಈಗ ಮುಗಿಬಿದ್ದಿದ್ದಾರೆ ಡಿಕೆ ವಿರುದ್ಧ. ಸರಿ, ರಾಜಣ್ಣನವರನ್ನ ಕಿತ್ತು ಬಿಸಾಕ್ಲಾಯ್ತು, ಹೇಳದೆ ಕೇಳದೆ ಅನ್ನೋ ಆಕ್ರೋಶ ಅಲ್ವಾ? ಸಿಎಂಗೆ ಗೊತ್ತಿರ್ಲಿಲ್ಲ, ಅಷ್ಟು ಸೀಕ್ರೆಟ್ ಆಗಿ ಎಲ್ಲ ಪ್ಲಾನ್ ಆಗಿ ಕೊನೆಗೆ ಆದೇಶ ಪ್ರಕಟಿಸ್ತಾರೆ. ರಾಜಣ್ಣ ಮಾಡಿದ್ದು Rahul Gandhi ಗೆ ವಿರುದ್ಧವಾದ ಮಾತು ಅನ್ನೋ ಕಾರಣಕ್ಕೆ ಉಚ್ಚಾಟನೆ. ಹಾಗಾದ್ರೆ ಈಗ dkshivakumar ಅವ್ರು ಮಾಡಿದ್ದೇನು ಅನ್ನುವ ಪ್ರಶ್ನೆಯನ್ನು ಎತ್ತಿದ್ದಾರೆ, ರಿಪೋರ್ಟ್ ಅನ್ನು ತಲುಪಿಸಿದ್ದಾರೆ. ದಿನ ಬೆಳಗಾದ್ರೆ ಕ್ಷಣ ಕ್ಷಣಕ್ಕೂ RSS ಅನ್ನ ಬೈಯುವ, ದ್ವೇಷಿಸುವ, ಅದು ತಾಲಿಬಾನ್ ಸಂಘಟನೆ ಅಂತ ಮುಗಿಬೀಳುವ, ನಮಗೆ ಅಧಿಕಾರ ಸಿಕ್ಕಿದ್ರೆ ಅದನ್ನ ನಿಷೇಧಿಸ್ತೀವಿ ಅಂತ ಗುಡುಗಿರುವಂತಹ ಕಾಂಗ್ರೆಸ್ಸು, RSS ಅನ್ನ ಸಂಪೂರ್ಣವಾಗಿ ದ್ವೇಷಿಸುವಂತಹ ಕೈ ನಾಯಕರು. ಹಾಗಾದ್ರೆ ಅವ್ರಿಗೆ ವಿರುದ್ಧವಾಗಿ, ಕೈ ಸಿದ್ಧಾಂತಕ್ಕೆ ವಿರುದ್ಧವಾಗಿ ಈಗ ಡಿಕೆ ನಡ್ಕೊಂಡ್ರಲ್ಲ, ರಾಹುಲ್ಗೆ ವಿರುದ್ಧವಾಗಿ ರಾಜಣ್ಣ ನಡ್ಕೊಂಡ್ರೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರಲ್ಲ ಡಿಕೆ ಅನ್ನುವಂಥ ಕೂಗು ಈಗ ಕೈ ನಾಯಕರು ಎತ್ತಿದ್ದಾರೆ. ಯಾಕೆ ಅವ್ರು ಏನಂದ್ರು, ಅಲ್ಲಿ ಹಾಡು ಹೇಳಿದ್ರು, ನಾ ಎಲ್ಲ ಕಡೆ ಅಧ್ಯಯನ ಮಾಡಿದ್ದೀನಿ, JDS ನೋಡಿದ್ದೀನಿ, ಎಲ್ಲನೂ ನೋಡಿದ್ದೀನಿ, ಕಮ್ಯುನಿಸ್ಟು ಅಧ್ಯಯನ ಮಾಡಿದ್ದೀನಿ ಅಂದ್ರು. ಆದ್ರೆ ಅಷ್ಟೇ ಹೇಳಿದ್ರ? ಎಲ್ಲ ಕಡೆನೂ ಒಂದೊಂದು ಒಳ್ಳೆ ವಿಷಯಗಳಿರ್ತವೆ, ಕಲಿಬೇಕು ಅನ್ನೋ ಅರ್ಥದಲ್ಲಿ ಮಾತಾಡ್ತಾರೆ. ಶಿಕ್ಷಣ ಸಂಸ್ಥೆಗಳು ಜಿಲ್ಲಾವಾರು ಅವರು ಶಿಕ್ಷಣ ಸಂಸ್ಥೆಗಳನ್ನ ಸೃಷ್ಟಿಸ್ತಿದ್ದಾರೆ, ಅವರ ಮಾಡೆಲ್ ಅನ್ನ ಶ್ಲಾಘಿಸ್ತಾರೆ. ಇದು ಫಸ್ಟ್ ಟೈಮ್ ಅಲ್ಲ. ಸೊ dkshivakumar ಅವರು RSS ಅನ್ನ ಹೊಗಳಿದ ರೀತಿ ಈಗ ಕೈಯೊಳಗಡೆ ಬೆಂಕಿ ಹೊತ್ತಿಸ್ಬಿಟ್ಟಿದೆ. 4 ದಿನದ ಬಳಿಕ ನೋಡಿ ಯಾರ್ಯಾರು ಏನೇನು ಹೇಳ್ತಿದ್ದಾರೆ. Priyank kharge ಅವರು, AICC ಅಧ್ಯಕ್ಷರ ಮಗ ಸಚಿವ Priyank kharge ಅವರು ಹೇಳ್ತಿದ್ದಾರೆ, RSS ಅಲ್ಲ, RSS ಗಾಳಿ ಕೂಡ ನಮ್ಮ ಮೈಗೆ ತಾಗಬಾರ್ದು. RSS ಗೀತೆ ಹಾಡ್ತಾರೆ. ಇವತ್ತು ಗುಡುಗಿರೋದು Priyank kharge ಹೇಳ್ತಾರೆ. ಅವ್ರು ಹೇಳ್ತಿದ್ದಾರೆ ಅಂದ್ರೆ ಖರ್ಗೆ ಅವರು ಅಥವಾ ಹೈಕಮಾಂಡ್ ಮಟ್ಟದಲ್ಲಿ ಇದು ಗಮನ ಸೆಳೀತಿರತ್ತೆ. RSS ತಾಗಿದ ಗಾಳಿ ಬಂದು ನಮಗೆ ತಾಗಬಾರ್ದು, ಅಂತಹ ವಿಷಕಾರಿ ಸಂಘಟನೆ ಅಧಿಕಾರಕ್ಕೆ ಬಂದ್ರೆ ಬ್ಯಾನ್ ಮಾಡಿ ಬಿಸಾಕ್ತೀವಿ ಅಂತ ಹೇಳಿದ್ರಲ್ವಾ, ಈಗ ಅದನ್ನು ಹೇಳ್ತಿದ್ದಾರೆ.
ಇನ್ನು ಸತೀಶ್ ಜಾರಕಿಹೊಳಿ ಅವ್ರು ಏನಂತಾರೆ, ಇವ್ರು ಹಾಡ್ಬಿಟ್ರೆ dkshivakumar ಅವ್ರನ್ನ CM ಮಾಡ್ಬಿಡ್ತಾರೆ, ಹಂಗಾದ್ರೆ ನಾವು ನಮ್ಮ ಬೆಂಬಲಿಗರು ಎಲ್ಲರೂ ಹಾಡ್ತೀವಿ, ನಮಗೂ ಬರುತ್ತೆ ಆ ಗೀತೆ, ಆದ್ರೆ ನಾವು ಅದನ್ನ ಹಾಡಲ್ಲ. ಇದು ನೋಡಿ ವೆರಿ ಇಂಟ್ರೆಸ್ಟಿಂಗು. ಅವ್ರು ಹಾಡಿದ ಮಾತ್ರಕ್ಕೆ ಮುಖ್ಯಮಂತ್ರಿ ಸ್ಥಾನ ಸಿಗತ್ತೆ ಅನ್ನೋದಾದ್ರೆ ಎಲ್ಲರೂ ಹಾಡ್ತಿದ್ರಲ್ಲ. dkshivakumar Sanskrit ಬಲ್ಲವರು, ಹಾಗಾಗಿ ಸದನದಲ್ಲಿ ಸಮಯಕ್ಕೆ ತಕ್ಕಂತೆ ಏನಾದರೂ ಉತ್ತರ ಕೊಟ್ಟಿರಬಹುದಷ್ಟೇ. CM ಕುರ್ಚಿ ಬಿಜೆಪಿಲಿ ಸಿಗತ್ತೆ ಅವರಿಗೆ ಅಂದ್ರೆ ನಾವು ಹಾಡ್ತೀವಿ ಅಂತಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಇನ್ನು ಸಂಸ್ಕೃತ ಪಂಡಿತರಪ್ಪ ಅವರು ಭಗವದ್ಗೀತೆ ಎಲ್ಲ ಚೆನ್ನಾಗಿ ಓದ್ಕೊಂಡಿದ್ದಾರೆ ಅಂತ MB Patil ಹೇಳ್ತಿದ್ದಾರೆ. ರಾಜಣ್ಣವರಂತೂ ಕೆಂಡ ಕೆಂಡ ಹೊಗಳ್ತಿದ್ದಾರೆ. ನಾವು ಮಾಡಿದ್ರೆ ತಪ್ಪು, dkshivakumar ಅವರು ಏನ್ ಬೇಕಾದ್ರೂ ಮಾಡ್ಬೋದಾ? RSS ಗೀತೆ ಹಾಡ್ಬೋದು ಅವರು, ಅಮಿತ್ ಶಾ ಜೊತೆ ವೇದಿಕೆ ಹಂಚ್ಕೊಳ್ಬಹುದು, ಅಂಬಾನಿ ಮದುವೆ ಇನ್ವಿಟೇಷನ್ ತಗೊಳ್ಳಲ್ಲ Rahul Gandhi ಅವರು, ಆದ್ರೆ ಅಂಥವ್ರ ಮನೆ ಮದುವೆಗೆ ಹೋಗಿ ಫ್ಯಾಮಿಲಿ ಸಮೇತ ಮಜಾ ಮಾಡಿ ಬರಬಹುದು ಇವರು ಅಂತ ಒಂದೊಂದೇ ವಿಷಯಗಳನ್ನ ತೆಗೆದು ಕುಟುಕಿದ್ದಾರೆ. ಅಮಿತ್ ಶಾ ಅವ್ರ ಜೊತೆ ಸ್ಟೇಜ್ ಶೇರು, ಅಂಬಾನಿ ಫ್ಯಾಮಿಲಿ ಮದುವೆ, ಕುಂಭಮೇಳದಲ್ಲಿ ಮುಳುಗೆದ್ರೆ ಬಡತನ ತೊಲಗತ್ತ ಅನ್ನೋ ರೀತಿಯಲ್ಲಿ ಖರ್ಗೆ ಅವರು ಮಾತಾಡಿದ ಮರುದಿನವೇ ಹೋಗಿ ಅಲ್ಲಿ ಮಿಂದೆದ್ದು ಬಂದಿದ್ದು, ಇದೆಲ್ಲ ನೆನಪು ಮಾಡಿ ರಾಜಣ್ಣನವರು ಕುಟುಕಿದ್ದಾರೆ. ಏನಿವ್ರದ್ದು dkshivakumar ಅವರು ಆದ್ರೆ ಏನ್ ಬೇಕಾದ್ರೂ ಮಾತಾಡಬಹುದು. ಯಾವ RSS ಅನ್ನ ಕಾಂಗ್ರೆಸ್ ಸಂಪೂರ್ಣವಾಗಿ ಅಡಿಯಿಂದ ಮುಡಿ ತನಕ ಯಾವ RSS ಅನ್ನ ಪೂರ್ಣ ಪ್ರಮಾಣದಲ್ಲಿ ದ್ವೇಷಿಸುತ್ತೋ ಅಂತಹ RSSಗೆ ಇವರು ಮೆಚ್ಚುಗೆಯ ಸರ್ಟಿಫಿಕೇಟ್ ಕೊಡ್ತಾರೆ ಅಂದ್ರೆ ಏನು ಕಥೆ ಇದು ಅಂತ ಮುಗಿಬಿದ್ದಿದ್ದಾರೆ. ನೋಡಿದ್ರೆ DK camp ಅವರು ಈಗ ತಮ್ಮ dkshivakumar ಅವರು ಹಾಡಿದ್ದಾರೆ ಅಂತ ತಾವು ಹಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ ಶಾಸಕರು. ನೋಡಿ, ರಂಗನಾಥ್ ಅವರು ಕುಣಿಗಲ್ ಶಾಸಕ ಏನಂತಾರೆ, ತುಂಬಾ ಇಂಪಾಗಿದೆ ಆ ಹಾಡು, ನಮಸ್ತೆ ಸದಾ ವತ್ಸಲೆ ಹಾಡು ಬಹಳ ಇಂಪಾಗಿದೆ, ಆ ಹಾಡಿನ ಅರ್ಥ ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಅನ್ನೋದಾಗಿದೆ. ಆ ಹಾಡು ಹಾಡೋದ್ರಲ್ಲಿ ತಪ್ಪೇನಿದೆ? dkshivakumar ಅವರು RSS ಗೀತೆ ಹಾಡಿದ್ರೆ ತಪ್ಪೇನ್ರಿ ಅಂತಿದ್ದಾರೆ ರಂಗನಾಥ್ ಅವರು. ತಾನು ಕಲ್ತಿದ್ದೀನಿ ಕಾಂಗ್ರೆಸ್ ಶಾಸಕ, ಆದ್ರೆ ನಾನು ಕಲ್ತಿರ್ ತಪ್ಪೇನು ಅಂತ ಕಾಂಗ್ರೆಸ್ ಶಾಸಕನ ಬಾಯಲ್ಲಿ ಈ ಹಾಡು DK ಹಾಡಿದ ಬೆನ್ನಲ್ಲಿ DK ಕ್ಯಾಂಪ್ನ ಶಾಸಕರಿಂದಾನು ಶುರು ಆಗ್ಬಿಟ್ಟಿದೆ. ಎಲ್ಲಾನು ಕಲಿತಿದ್ದಾರೆ dkshivakumar ಅವರು, ಜಾತ್ಯತೀತವಾಗಿ ಎಲ್ಲದರ ಭೇದ ಭಾವ ಇಲ್ಲದೆ ಕಲ್ತ್ಕೊಳ್ಳೋದ್ರಲ್ಲಿ ತಪ್ಪೇನು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಏನ್ ನಡೀತಿದೆ ಅನ್ನೋದೊಂದು ಕುತೂಹಲ. ಇದರ ನಡುವೆ ನೋಡಿ BL Santosh ಅವರು ಬರೀ RSS ಹೊಗಳಿಲ್ಲ DK. ಎಂಥ ಅಚ್ಚರಿ ಅಂದ್ರೆ ಸೋನಿಯಾ ಗಾಂಧಿ ಇನ್ನಿತರರ ವಿರುದ್ಧ ಎಲ್ಲ RSSನವರೆಲ್ಲ ಬೇಕಾದಷ್ಟು ಚಾಟಿ ಬೀಸ್ತಾರಲ್ವಾ, ಆದ್ರೆ RSSನ ನಾಯಕರನ್ನ ಯಾವ ರೀತಿ ಬಣ್ಣಿಸ್ತಿದ್ದಾರೆ ಇವತ್ತು DK ಅನ್ನೋ ಚರ್ಚೆಯೂ ಶುರುವಾಗಿದೆ. ಮೊನ್ನೆ ಧರ್ಮಸ್ಥಳ ಕೇಸು, ತಿಮರೋಡಿ ಅರೆಸ್ಟ್, ತಿಮರೋಡಿ ಬಾಯಿಗೆ ಬಂದಂಗೆ BL Santosh, ನಮ್ಮ ರಾಷ್ಟ್ರೀಯ BJP ರಾಷ್ಟ್ರೀಯ ನಾಯಕರು BL Santosh ಅವ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನ ಅವನು, ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ, ನಾಳೆ ನಮ್ಮ ಬಗ್ಗೆ ಮಾತಾಡ್ತಾನೆ ಅಂತ BL Santosh ಬಗ್ಗೆ ಅವರು ಮರುಗಿದ ರೀತಿ ಇದೆಯಲ್ಲ, dkshivakumar ಅವರು ಮಾತಾಡಿದ ಸ್ಟೈಲು, ಆ ವಿಡಿಯೋ ಬೇಕಿದ್ರೆ ಇನ್ನೊಂದ್ಸಲ ಹಾಕ್ತೀವಿ, ಕೇಳಿಸ್ಕೊಳ್ಳಿ. ಎಲ್ಲರಿಗೂ ಆಶ್ಚರ್ಯ, ಏನಪ್ಪ BL Santosh ಅವ್ರ ಬಗ್ಗೆ ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ dkshivakumar ಅವರು ಅಂತ. ಅಸಲಿಗೆ ಈ ಲಿಂಕೇನ ಇಷ್ಟೆಲ್ಲ ಮಾಡಿಸ್ತಿರೋದು ಅನ್ನೋದು ಹೊಸ ಆಯಾಮ. ಈಗ ಕಾಂಗ್ರೆಸ್ ನಾಯಕರೆಲ್ಲ ಮುಗಿಬಿದ್ದಿದ್ದಾರೆ, ಹೈಕಮಾಂಡ್ಗೆ ತಲುಪಿರುತ್ತೆ ರಿಪೋರ್ಟು. ಏನ್ ಮಾಡ್ತಿದ್ದಾರೆ dkshivakumar ಗಮನಿಸಿ ಅಂತ. dkshivakumar plan ಇಷ್ಟೇ ಇರ್ಬೋದು, ನಮಗೆ ಆಯ್ಕೆಗಳಿವೆ, ದಾರಿಗಳಿವೆ, ಏನ್ ನಾಳೆ RSS ಇಂದ ಹೊರಟು ಬಿಡ್ತಾರ, ಬಿಜೆಪಿಗೆ ಹೋಗ್ಬಿಡ್ತಾರ DK? But ಕಾಂಗ್ರೆಸ್ಗೆ ನಾನು ಏನೇನು ಕೊಟ್ಟಿದ್ದೀನಿ, ತನು ಮನ ಧನ, ಮತ್ತು ನಾನು ಎಷ್ಟು ಪೇಷನ್ಸಿಂದ ಕಾದಿದ್ದೀನಿ, ನನಗೆ ಅವಕಾಶ ಕೊಡಿ ಅಂತ ಕೇಳ್ಕೊಳ್ಳೋದು. ಕೇಳಿಕೊಂಡಾಗ ಸಿಗದೆ ಹೋದರೆ, ನಿರಂತರ ಪ್ರಯತ್ನ, ಶತಪ್ರಯತ್ನಕ್ಕೆ ಫಲ ಸಿಗದೆ ಹೋದರೆ ನನಗೇನೇನು ಆಯ್ಕೆಗಳಿವೆ ಅನ್ನೋದನ್ನ ತುಂಬಾ ಜಾಣತನದಿಂದ ಹೇಳ್ತಿದ್ದಾರೆ dkshivakumar ಅವರು ಅಂತ ಅನಿಸತ್ತೆ.
ಅವ್ರು ಏನು ಬೇಕಾದ್ರೂ ಮಾಡ್ಬೋದು ರೀ. ಅವ್ರು RSS ಗೀತೆ ಬೇಕಾದ್ರೂ ಆಡ್ಬೋದು. ಅಲ್ಲಿ ಇದು ಎಂಥದ್ದು ಅಮಿತ್ ಶಾ ಜೊತೆನಲ್ಲಿ ಹೋಗಿ ಸದ್ಗುರು ಇವರು ಡಯಾಸ್ ಮೇಲೆ ಕೂತ್ಕೋಬೋದು. ಆಮೇಲಿಂದ ಇದು ಎಲ್ಲಿ ನಮ್ಮ KPCC ಅಧ್ಯಕ್ಷರು ಯಾವುದು ಪ್ರಯಾಗ್ರಾಜ್ದಲ್ಲಿ ಹೋಗ್ಬಿಟ್ಟು ನಾವು ಅಲ್ಲಿ ಪುಣ್ಯ ಸ್ನಾನ ಮಾಡಿಬಿಟ್ರೆ ಬಡವನ ಹೊಟ್ಟೆ ತುಂಬುತ್ತಾ ಅಂತ ಹೇಳಿದ್ರು, ಅಲ್ಲಿನೂ ಹೋಗ್ತಾರೆ. ಇವೆಲ್ಲ ಇರ್ತವೆ, ಇವೆಲ್ಲ ಇರೋವಂಥವು. ಇದ್ರ ಬಗ್ಗೆ ಜನ ತೀರ್ಮಾನ ಮಾಡ್ತಾರೆ. ನಾವು ಯಾರು ಮೀಟಿಂಗ್ ಕರೆಯಂಗಿಲ್ಲ, MLAಗಳದ್ದು ಮಂತ್ರಿಗಳದ್ದು ನಾವು ಮೀಟಿಂಗ್ ಕರೆಯಂಗಿಲ್ಲ. ಬೇರೆಯವರೆಲ್ಲ ಕರಿಬೋದು, ಮಾತಾಡ್ಬೋದು, ಮಟ್ಬೋದು, ಇವೆಲ್ಲ ಇದಾವೆ. ಇವೆಲ್ಲ ಇರಲಿ, ಇವೆಲ್ಲ ಸೂಕ್ತ ಸಮಯದಲ್ಲಿ ಸೂಕ್ತ ಉತ್ತರ ನೀಡಲಾಗುವುದು.
ಅಲ್ಲ, ಕಂಪ್ಲೇಂಟ್ ಕೊಡೋದು ಪರಿಹಾರ ಅಲ್ಲ. ಅವರು BJP ಪರ ಆಗುತ್ತೆ ಹೆಂಗೆ ಹೇಳ್ತೀರಿ ನೀವು?
ಇಲ್ಲ ಸರ್, ಇದು ಡೆವಲಪ್ಮೆಂಟ್, ಇದು ಸ್ಟಾರ್ಟಿಂಗ್
ಇಲ್ಲ ಸರ್, ಕಾಂಗ್ರೆಸ್ ಅವ್ರಿಗೆ ಇವ್ರ ಮೇಲೆ ಯಾರು ಕೊಡೋದು ಸರ್ ಕಂಪ್ಲೇಂಟ್?
ಆ ವಿಷಯ Rahul Gandhi, ಇದು ನಮ್ಮ ರಾಜಣ್ಣ ವಿಷಯ ಬೇರೆ, ಆಮ್ಯಾಗ ನಿಮ್ಮದು ಅಧ್ಯಕ್ಷ ವಿಷಯ ಬೇರೆ, ಒಂದಕ್ಕೊಂದು ಹೊಂದಾಣಿಕೆ ಮಾಡಲಿಕ್ಕೆ ಆಗ
ಇಲ್ಲ. ರಾಜ್ಯ ಜನತೆಗೆ ಏನ್ ಅನಿಸ್ತಾ ಇದೆ ಅಂದ್ರೆ DKshi Congress ಅಧಿಕಾರ ಸಿಗೋದು ಬಹಳ ಕಡಿಮೆ ಇದೆ. ಈಗ ಬಿಜೆಪಿ ಫೇವರ್ ಮಾಡ್ಕೊಂಡ್ರೆ ಮುಂದೆ 2-3 ತಿಂಗಳದಾಗ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಲ್ಲಿ ಇಲ್ಲಿ ಪ್ಲಸ್ ಪ್ಲಸ್ ಹಾಕಿ ಬರ್ಬೋದಂತ ಹಿಂಗೇನೋ ಇದೆ.
ನವೆಂಬರ್ ಕ್ರಾಂತಿಗೆ ಏನಾದ್ರೂ ಇದು ಹೊಂದಾಣಿಕೆ ಆಗುತ್ತಂತ ಸರ್ ಈ ಮಾತು ನವೆಂಬರ್ ಕ್ರಾಂತಿ.
ಆ ತರ ಒಂದೇನೋ.
ಈಗ ನಾವು ಶಾಸಕರು ಹಾಡ್ತೀವಿ, ನಮ್ಗೆ CM ಕೊಡ್ತಾರ ಹಿಂಗೆ ಏನ್ರ? ನಾವು ಹಾಡ್ತೀವಿ ಅಂತ ಬೇಕಾರೆ, ಹಂಗ್ರೆ ನಾವು ಹಾಡ್ತೀವಿ ಬೇಕಾರೆ.
ಸರ್, ನೀವು RSS ಗೀತೆ ಆಡ್ತೀರಿ ಸರ್ ನೀವು.
ಹಂಗಲ್ಲ, ಅದು ಮುಖ್ಯಮಂತ್ರಿ ಏನಾರ ಹಂಗೆ ಹಾಡಿದ್ರೆ ಸಿಗ್ತೈತೆ ಅಂತ ನಮ್ಮ ಪ್ರಶ್ನೆ ನಿಮಗೆ.
ಸ್ವಲ್ಪ
ಇಲ್ಲ, RSS ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ. ಚೆನ್ನಾಗಿದೆ, ಕೇಳಿಸ್ಕೊಂಡ್ರ? ಚೆನ್ನಾಗಿದೆಲ್ಲ.
ಮಹಾಮಂಗಲೆ. ನಾನು ಅವೆಲ್ಲ I don't want to tell.
ಆಮೇಲೆ ಮತ್ತೆ ಕಡೆ.
ನಿಮ್ಮ ಹೇಳಿಕೆ ಭಾರಿ ಚರ್ಚೆಗೆ ಗ್ರಾಸವಾಗಿದೆ ಸರ್. ಜೊತೆಗೆ ನಮ್ಮ ಜೊತೆಗೆ ಶಶಿ ತರೂರ್, dkshivakumar ಅಂತವ್ರು ಇದ್ದಾರೆ ಅಂತೇಳಿ ರಾಷ್ಟ್ರೀಯ ಬಿಜೆಪಿ ಕೂಡ ಹೇಳ್ತಾ ಇದೆ ಸರ್.
ಮಾತಾಡ್ತಾ ಇರ್ಲಿ. ನಾನು ನೋಡಪ್ಪ, ಕಮ್ಯುನಿಸ್ಟ್ ಬಗ್ಗೆ ರಿಸರ್ಚ್ ಮಾಡಿದ್ದೀನಿ, ಜನತಾದಳದ ಬಗ್ಗೆ ರಿಸರ್ಚ್ ಮಾಡ್ತಾ ಇರ್ತೀನಿ, BJP ಬಗ್ಗೆ ರಿಸರ್ಚ್ ಮಾಡ್ತೀನಿ, RSS ಬಗ್ಗೆನೂ ತಿಳ್ಕೊಂಡಿದ್ದೀನಿ. ಕೆಲವು ಸಂದರ್ಭದಲ್ಲಿ ಕೆಲವು ಅನೇಕ ಸಂಸ್ಥೆಗಳಲ್ಲಿ ಕೆಲವು ಒಳ್ಳೊಳ್ಳೆ ಗುಣಗಳೆಲ್ಲ ಇರ್ತದೆ, ಅದನ್ನೆಲ್ಲ ಗ್ರಾಬ್ ಮಾಡ್ಬೇಕಲ್ಲ.
ಅದಕ್ಕೆ ತಕ್ಕಂತೆ ಇಲ್ಲೂ ತಯಾರಿ ಆಗ್ತಿದೆಯಾ ಸಂತೋಷ್ ಅವರ ಮೂಲಕ? ಯಾಕಂದ್ರೆ ರಾಜ್ಯ ಬಿಜೆಪಿಯಲ್ಲಿ ಇರುವಂತಹ ನಾಯಕತ್ವದ ಬಗ್ಗೆ ಸಂತೋಷ್ ಅವ್ರಿಗೆ ಅಸಮಾಧಾನ ಅನ್ನೋದನ್ನು ಹೇಳಬೇಕಾಗಿಲ್ಲ. ಬೇರೆ ಬೇರೆ ಫ್ಯಾಕ್ಟರ್ಸ್ ಇರ್ತವೆ. ಸೊ ಭವಿಷ್ಯದ ಲೆಕ್ಕಾಚಾರದಲ್ಲಿ BL Santosh ಅವರು ಪ್ಲಾನ್ ಬಿ ಅನ್ನ ರೆಡಿ ಮಾಡಿ ಇಟ್ಬಿಟ್ಟಿದಾರ. dkshivakumar ಅವರು ಕಾರಣ ಇಲ್ಲದೆ ಏನೇನೋ ಮಾತಾಡೋರಲ್ಲ, ಅವ್ರು ಏನು ಮಾಡಿದ್ರು ಅದಕ್ಕೊಂದು ರಾಜಕೀಯ ಲೆಕ್ಕಾಚಾರ ಇರುತ್ತೆ, ಅಲ್ಲೊಂದು ದಾಳ ಉರುಳಿಸಿರ್ತಾರೆ. BL Santosh ಅವ್ರ ಬಗ್ಗೆ ಹಿಂಗೆ ಮಾತಾಡ್ತಾರೆ.
RSS ಬಗ್ಗೆ ಹಿಂಗೆ ಮಾತಾಡ್ತಾರೆ ಅಂದ್ರೆ ಖಂಡಿತ ಕೇಳೋರಿಗೆ ಇದು ಕೇಳಿಸ್ಲಿ ಅಂತಾನೇ ಮಾತಾಡಿರ್ತಾರೆ. ಇದು ನ್ಯಾಷನಲ್ ಲೆವೆಲಲ್ಲಿ ಸುದ್ದಿ ಆಗ್ತಿದೆ. ಯಾಕಂದ್ರೆ ಗೀತೆ ಹಾಡೋದು ಜೊತೆಗೆ ಒಳ್ಳೇದಿರತ್ತೆ ಎಲ್ಲ ಕಡೆಗೂ ಅಂತ ಬಣ್ಣಿಸೋದು ಸುಮ್ಮನೆ ಅಲ್ಲ. ಇದು RSS ಅನ್ನ ಕಂಡ್ರೆ ಕಿಡಿಕಾರುವಂಥ ಕಾಂಗ್ರೆಸ್ ಹೈಕಮಾಂಡ್ ಇದನ್ನು ಸಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸೊ BL Santosh ಅವರ ಆಪರೇಷನ್ ಶುರುವಾಗಿದೆಯಾ ರಾಜ್ಯದಲ್ಲಿ? ಅದು dkshivakumar ಅವರ ಮೂಲಕ ಅಕ್ಟೋಬರ್ ನವೆಂಬರ್ ಅಲ್ಲಿ ಅವ್ರು ಅಂದ್ಕೊಂಡದ್ದಾಗದೇ ಇದ್ರೆ, ಅವ್ರು ಅಂದ್ಕೊಂಡಿದ್ದಾದ್ರೆ ಅವರು ಖಂಡಿತವಾಗಿಯೂ ಕಾಂಗ್ರೆಸ್ ಕಟ್ಟಾಳುವಾಗ ಮುಂದುವರಿತಾರೆ, ಡೌಟೇ ಇಲ್ಲ. ಅವ್ರ ನಾಯಕತ್ವದಲ್ಲಿ ಮುಂದಿನ ಚುನಾವಣೆ ನಡೆದು ಮತ್ತೊಂದು ಸಲ CM ಆಗೋಕ್ಕೂ ಪ್ರಯತ್ನ ಪಡ್ಬೋದು. ಅವ್ರು ಅಂದ್ಕೊಂಡಿದ್ದಾಗದೇ ಇದ್ರೆ ಸಂತೋಷ್ ಅವ್ರ ಲೆಕ್ಕ ಪಕ್ಕ ಆಗತ್ತಾ? ಹಾಗಾದ್ರೆ BL Santosh and ಇಲ್ಲಿನ ಕೆಲವು ನಾಯಕರು ಈಗ ಲಿಂಕ್ ಆಗ್ತಿದ್ದಾರಾ? DK ಕ್ಯಾಂಪ್ನ ಶಾಸಕರೂ ಕೂಡ RSS ಗೀತೆ ಇಂಪಾಗಿದೆ ಅಂತ ಹೇಳ್ತಿರೋದು ನೋಡಿದ್ರೆ ಹಾಗೆ ಅನಿಸ್ತಿದ್ಯಪ್ಪ ಅನ್ನೋದು ಹೊಸ ಚರ್ಚೆ ಈಗ ರಾಜ್ಯ ರಾಜಕಾರಣದಲ್ಲಿ ದಿಢೀರ್ ಅಂತ ಮೂಡಿರೋದು. ಕೈ ಶಾಸಕರಂತೂ ಉರಿದು ಬೀಳ್ತಿದ್ದಾರೆ, DK ಮೇಲೆ ಯಾಕೆ ಆಕ್ಷನ್ ಆಗಲ್ಲ ಈಗ ಅಂತ. ನೋಡೋಣ, ಕಾದ್ ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.